ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಕಾರುಣಿಯ ಹಬ್ಬದ ವಿಶೇಷವಾಗಿ ಇವತ್ತು ನಮ್ಮ ಟೆಂಗಳಿ ಗ್ರಾಮದಲ್ಲಿ ಸುಮಾರು 25ರಿಂದ 30 ಜೋಡಿ ಎತ್ತುಗಳನ್ನು ನಾವು ಮೆರೆಸ್ತಾ ಇದ್ದೀವಿ. ಶ್ರೀ ಉಲ್ಲಾಸ್ ದೇಶಪಾಂಡೆ ಅವರ ನೇತೃತ್ವದಲ್ಲಿ ಹೋದ ವರ್ಷ ಆಚೆ ವರ್ಷ ಕೂಡ ಈ ತರ ಮಾಡಿದೀವಿ. ಇದು ಮೂರನೇ ವರ್ಷ ಸತತವಾಗಿ ಮಾಡ್ತಾ ಇರೋದು. ಈ ಸಲ ಜಾಸ್ತಿ ಹೆಚ್ಚಿನ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇವತ್ತಿನ ಈ ಮೆರವಣಿಗೆಗೆ ಉದ್ಘಾಟಕರಾಗಿ ಆಗಮಿಸಿದಂತ ಶ್ರೀ ಶಶಿಕಾಂತ್ ಪಾಟೀಲ್ ಅವರು, ಚೇಂಬರ್ ಆಫ್ ಕಾಮರ್ಸ್ ಮಾಜಿ ಅಧ್ಯಕ್ಷರು ಮತ್ತು ಗಾಜರಿ ಸರ್ ಅವರು, ಅವರಿಗೆ ಹಾರ್ದಿಕವಾಗಿ ನಾವು ಟೆಂಗಳಿ ಗ್ರಾಮದ ಮಾಡ್ತೇವೆ. ಮತ್ತು ಇವತ್ತಿನ ಈ ಗ್ರಾಮದ ಎಲ್ಲ ವಿಶೇಷವಾಗಿ ಎಲ್ಲಾ ಹಿರಿಯರು ಇವತ್ತಿನ ಈ ಗ್ರಾಮದಲ್ಲಿ ವೀರಭದ್ರಯ್ಯ ಸಾಲಿಯವರಾಗ್ಲಿ ಮಲ್ಲಿಕಾರ್ಜುನ ಕೇಶವ ಸ್ವಾಮಿಯವರು ಮತ್ತೆ ಮಲ್ಲಪ್ಪ, ಬಹಳಷ್ಟು ಜನ ಎಲ್ಲಾ ಜನ ಸೇರಿದೀವಿ. ಇಷ್ಟು ಮಳೆ ಬಂದು ಇಷ್ಟು ಎಲ್ಲ ಅನಾನುಕೂಲತೆ ಆದ್ರೂ ಕೂಡ ನಿಸರ್ಗ ಇವತ್ತು ವಿಶೇಷವಾಗಿ ಇವತ್ತು ವರ್ಷ ಆಗಲಿ ಅಂತ ಹರಿಸಿ ತಮ್ಮನ್ನೆಲ್ಲರ ವಂದಿಸ್ತೀವಿ.
ಇವತ್ತಿನ ದಿನ ಟೆಂಗಳಿ ಗ್ರಾಮದಲ್ಲಿ ಮುಂಗಾರು ಮಳೆಯ ಪ್ರಥಮ ಹಬ್ಬ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರುಣ್ಣಿಮೆ ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈಗ ನಾವು ನೋಡ್ಬೋದು, ಬಹಳಷ್ಟು ಹಬ್ಬಗಳನ್ನ ಆಚರಣೆ ಆಗದೇನೆ ಹೋಗ್ತಾ ಇದೆ ನಮ್ಮ ಭಾರತ ದೇಶದಲ್ಲಿ. ಈ ಒಂದು ಕಾರುಣ್ಣಿಮೆಯಲ್ಲಿ ವಿಶೇಷವಾದಂತದ್ದು ನಮ್ಮ ಉಲ್ಲಾಸ್ ದೇಶಪಾಂಡೆ ಅವರು ಹೇಳಿದ್ರು, ಯಾವ ರೀತಿ ಯುವಕರು ಏನು ಕೆಟ್ಟ ಒಂದು ಚಟಗಳಲ್ಲಿ ಆಕರ್ಷಣೆ ಆಗ್ತಾ ಇದ್ದಾರೆ, ಅದನ್ನ ನಾವು ಈ ಗ್ರಾಮದಲ್ಲಿ ತಡೆ ಹಿಡಿದು ಈ ರೀತಿಯಾದಂತ ಒಂದು ವಿನೂತನವಾದಂತ ಒಂದು ಎಲ್ಲರೂ ಒಗ್ಗೂಡಿ ಒಂದು 25 ಎತ್ತುಗಳ ಜೋಡಿಯಿಂದ ಒಂದು ವಿಜೃಂಭಣೆಯಿಂದ ಭವ್ಯವಾದಂತ ಒಂದು ಮೆರವಣಿಗೆ ಕೂಡ ಆಚರಣೆ ಮಾಡಿದ್ರು. ಬಹಳ ಹೆಮ್ಮೆಯ ವಿಷಯ. ಈ ಗ್ರಾಮದ ಹಿರಿಯರಾದಂತ ವೀರಭದ್ರಯ್ಯ ಸಾಲಿ ಅವರು ಕೂಡ ಇದ್ದಾರೆ, ನಮ್ಮ ಜೊತೆ ಗೋಪಿ ಹೆಬ್ಬಾಳ್ ಸರ್ ಕೂಡ ಇದ್ದಾರೆ, ಹಾಗೆ ಗ್ರಾಮದ ಮಹಾರಾಜರಾದಂತ ಉಲ್ಲಾಸ್ ದೇಶಪಾಂಡೆ ಅವರು ಕೂಡ ಇದ್ದಾರೆ. ಹಾಗೆ ಎಲ್ಲ ಗ್ರಾಮದ ಎಲ್ಲ ಹಿರಿಯ ರೈತರು, ಯುವಕರು ಒಳ್ಳೆಯ ಒಂದು ಈ ಸಂದೇಶವನ್ನ ನೀಡಿದ್ದಾರೆ. ಮುಂದಿನ ಎಲ್ಲ ಹಳ್ಳಿಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ಈ ರೀತಿಯಾದಂತ ಹಬ್ಬದ ಆಚರಣೆಯನ್ನ ಆಯೋಜನೆ ಮಾಡ್ತಾನೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೋರುತ್ತಾ, ಗ್ರಾಮದ ಎಲ್ಲ ರೈತರಿಗೆ, ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ನಾನು ಅಭಿನಂದಿಸ್ತೇನೆ. ಈ ರೀತಿಯಾದಂತ ಒಂದು ಹಬ್ಬವನ್ನು ತಾವು ಆಚರಣೆ ಮಾಡ್ತಾ ಇದ್ದೀರಾ. ಮತ್ತೊಮ್ಮೆ ನನ್ನ ಜೊತೆ ನಮ್ಮ ಕಲ್ಯಾಣ ಕರ್ನಾಟಕದ ಕೃಷಿ ಉಪಸಮಿತಿಯ ಚೇರ್ಮನ್ ಕೂಡ ಜಗ್ಗಿ ಇದಾದ್ರೆ, ನನಗೆ ಇವತ್ತು ಗ್ರಾಮದ ಎಲ್ಲ ಹಿರಿಯರು ಈ ಒಂದು ಹಬ್ಬದ ಉದ್ಘಾಟನೆಗೆ ಹೇಳಿದಾಗ ಖುಷಿ ಅನ್ಸಿದಾಗ ನಾನು ಮತ್ತೊಮ್ಮೆ ಎಲ್ಲ ಗ್ರಾಮದ ಹಿರಿಯರಿಗೆ.
ನಾಡಿನ ಸಮಸ್ತ ಜನರಿಗೆ ಇವತ್ತು ಕಾರಹುಣ್ಣಿ ಹಬ್ಬದ ಶುಭಾಶಯಗಳು ಹೇಳುತ್ತಾ, ಸ್ಪೆಷಲಿ ಇವತ್ತು ಟೆಂಗಳಿಯಲ್ಲಿ ನಾವು ಕಾರಹುಣ್ಣಿಯನ್ನ ವಿಶೇಷ ಅಂದ್ರೆ ನಮ್ಮ ಹೈದರಾಬಾದ್ ಕರ್ನಾಟಕ KKCCI ಅಧ್ಯಕ್ಷರಂತ ನಮ್ಮ ಶಶಿಕಾಂತ್ ಪಾಟೀಲ್ ಜಿ ಅವರು, ಗಾಜಿರವರು ನಮ್ಮ ಕರೆಗೆ ಕೊಟ್ಟು ಬಂದಿದ್ದಾರೆ. ಏನು ಸ್ಪೆಷಲ್ ಅಂದ್ರೆ ಇವತ್ತು ರೈತರಿಗೆ ನಾವು ಚೇಂಬರ್ ಆಫ್ ಕಾಮರ್ಸ್ ಇಂದ ಯಾವುದೇ ಸಪೋರ್ಟ್ ಇರಲಿಲ್ಲ. ಇವರಿಂದ ನಮ್ಗೆ ಬಹಳ ಸಪೋರ್ಟ್ ಆಗ್ಯದ. ನನ್ನೆ ಕೃಷಿ ಮೇಳ ಮಾಡಿದ್ರು, ಅವ್ರ ಸಪೋರ್ಟ್ ನಮ್ಗೆ ಬೇಕು. ಮತ್ತೆ ಎಸ್ಪೆಷಲಿ ನಮ್ಮ ಊರಾಗೆ ಹೊಸ ಏನ್ ಯಂಗ್ ಜನರೇಷನ್ ಅದ, ಅವರಿಗೆ ಇದು ಇನ್ಸ್ಪಿರೇಷನ್ ಆಗ್ತದ. ಈ ಇವತ್ತಿನ ಎತ್ತಿನ ಮೆರವಣಿಗೆ ಅದ, ಇದರಲ್ಲಿ ಯಾರು ಮದ್ಯಪಾನ ಮಾಡಿಲ್ಲ. ಇದು ಸ್ಪೆಷಲ್ ಮೆಸೇಜ್ ಅದ. ಎಲ್ಲರೂ ಈ ತರ ಮಾಡ್ಬೇಕಾಗಿ ನಮ್ಮ ನಾನು.